ಸ್ನೇಹಿತರೆ ನೋಡಿ, ನೀನು ಆರಂಭದಲ್ಲಿ ಇವ್ರ ಮನೆಯ ಎದುರಿಗೆ ಒಂದು ದೊಡ್ಡ ವಾಲ್ ಕೂಡ ಇದೆ. ಇದು ಆ, ನಿಮಗೆ ಮಾಧ್ಯಮಗಳ ಮುಖಾಂತರವೇ ಬಂದಂತ ಒಂದು ಡಿ ಕೆ ಡಿ ಅಲ್ಲಿ ಬಂದಂತ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಡಿ ಕೆ ಡಿ ಅಲ್ಲಿ ಅವ್ರು ಮಿಡ್ಲಲ್ಲಿ ಎಂಟರ್ ಆಗ್ತಾರೆ, ಅನೇಕರನ್ನ ರಂಜಿಸ್ತಾರೆ. ನಿಮಗೆ ಪ್ರಾಪರ್ಟಿ ಕಾಮಿಡಿ ಅನ್ನೋದು ಗೊತ್ತಿರ್ಬೋದು. ಅವರ ತಾಯಿ ಆ, ನಮ್ಮ ಮನೆಯ ಒಳಗೆ ಇದ್ದಾರೆ. ಅಂಥ ಸುಪುತ್ರನಿಗೆ, ಇಷ್ಟು ಜನರನ್ನ ರಂಜಿಸ್ತಾ ಇರ್ತಕ್ಕಂಥ ಸುಪುತ್ರನಿಗೆ ಜನ್ಮ ಕೊಟ್ಟಂತ ತಾಯಿ. ಗಿಲ್ಲಿ ಅವರ ತದ್ರೂಪಿ ಅವರ ಬ್ರದರ್ ಅಣ್ಣ ಸೇಮ್, ಅವರು ಕೂಡ ಮದುವೆ ಆಗಿದೆ. ಅವರ ಜೋಡಿಯ ಫೋಟೋವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಅವ್ರ ಮನೆಯ ಮೇಲ್ಭಾಗದಲ್ಲಿ ನಿಂತ್ಕೊಂಡ್ರೆ ಹೇಗ್ ಕಾಣುತ್ತೆ ಅನ್ನೋದು ಒಂದು ಜಸ್ಟ್ ನಿಮಗೆ ವ್ಯೂ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡೋಣ, ಸಾಧ್ಯವಾದ್ರೆ ಗಿಲ್ಲಿ ನಟ ಓದಿರ್ತಕ್ಕಂಥ ಸ್ಕೂಲಿಗೆ ಹೋಗೋಣ, ನಾವು ಟೀಚರ್ಸ್ಗಳನ್ನು ಮಾತಾಡ್ಸೋಣ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಮ್ಮನ್ನ ಮಂಡ್ಯದ ಮಳವಳ್ಳಿಯ ದಡದ ಪುರದವರೆಗೂ ಇವತ್ತು ಕರ್ಕೊಂಡು ಬರ್ಲಿಕ್ಕೆ ಕಾರಣ ನೀವೆಲ್ಲರೂ ಕೂಡ ಪ್ರೀತಿ ವಿಶ್ವಾಸವನ್ನ ಇಟ್ಟಂತ, ನಿರಂತರವಾಗಿ ಆತನ ಮನರಂಜನೆಯನ್ನ ನೋಡಿ ಇಷ್ಟಪಟ್ಟಂತ ವ್ಯಕ್ತಿಯ ಮನೆಯ ಪರಿಚಯವನ್ನ ಮಾಡ್ಲಿಕ್ಕೆ ಇವತ್ತು ಬಂದಿರೋದು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ಮಳವಳ್ಳಿ ಅಂದ್ರೆ ಈ ಮಂಡ್ಯ ಭಾಗದಲ್ಲಿ ಇರ್ತಕ್ಕಂಥ ಮನೆಗಳು, ಬೀದಿಗಳು ಎಲ್ಲವೂ ಕೂಡ ನೀವು ದೇಸಿತನವನ್ನು ಏನಾದ್ರೂ ಹುಡುಕೋದಾದ್ರೆ ಈ ಮಂಡ್ಯ ಭಾಗದಲ್ಲಿ ಹುಡುಕಬಹುದು. ಈ ಒಂದು ಮಂಡ್ಯದ ಮಳವಳ್ಳಿಯ ದಡದಪುರ ಅನ್ನೋ ಒಂದು ಚಿಕ್ಕ ಗ್ರಾಮದಲ್ಲಿ ಜನಿಸಿ ಇವತ್ತು ಕರ್ನಾಟಕದಲ್ಲಿ ಅನೇಕ ಜನರನ್ನ ರಂಜಿಸ್ತಾ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಗಿಲ್ಲಿ ನಟ. ಹೆಸರಿಗೆ ತಕ್ಕಂತೆ ನಿಮ್ಗೆ ಸ್ವಲ್ಪ ಕ್ಯಾಚಿ ಆಗಿರ್ಬೋದು, ಗಿಲ್ಲಿ ಅನ್ನೋ ಹೆಸರು ಯಾಕೆ ಬಂತು, ಅವರ ಮನೆ ಹೇಗಿದೆ, ಜೊತೆಗೆ ಆತ ಬೆಳೆದು ಬಂದ ಬಗೆ ಹೇಗೆ, ಎಲ್ಲವನ್ನು ಕೂಡ ತಿಳಿಸೋ ಪ್ರಯತ್ನ. ಸ್ನೇಹಿತರೆ, ಇವತ್ತು ಅವರ ಮನೆಯ ಮುಂಭಾಗದ ರಸ್ತೆಯಲ್ಲಿದ್ದೀನಿ. ನಟರಾಜ್ ಆತನ ಹೆಸರು ಈಗ ಗಿಲ್ಲಿ ನಟ ಆಗಿದೆ. ಕರ್ನಾಟಕದಾದ್ಯಂತ ಮನೆ ಮಾತಾಗಿರ್ತಕ್ಕಂಥ ವ್ಯಕ್ತಿ, ಹೆಚ್ಚಾಗಿ ರಂಜಿಸ್ತಾ ಇರೋದು ಬಿಗ್ ಬಾಸ್ ಮುಖಾಂತರವಾಗಿ. ಇದು ಅವರ ಮನೆ, ಮನೆಯ ಮುಂಭಾಗದಲ್ಲಿ ಇವತ್ತಿದ್ದೀನಿ. ನೇರವಾಗಿ ಅವರ ಮನೆಯ ಒಳಗೆ ಎಂಟರ್ ಆಗ್ತಾ ಇದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಕೂಡ ಪ್ರತಿನಿತ್ಯ ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದೀರಿ. ಅನೇಕ ಕಂಟೆಸ್ಟೆಂಟ್ಗಳನ್ನ ಆ ಈ ಮಕಾಡೆ ಮಲಗಿಸೋದು ಅಂತಾರಲ್ಲ, ಜಿದ್ದಾ ಜಿದ್ದಿಲ್ಲ, ಅದು ಕೂಡ ಕೇವಲ ಮಾತಿನ ಮುಖಾಂತರ. ನೀವೆಲ್ಲರೂ ಕೂಡ ಈ ನಲ್ಲಿ ಮೂಳೆ ಅನ್ನೋ ಒಂದು ಸೀರೀಸ್ ಅನ್ನ ಯಾರು ನೋಡಿಲ್ವೋ ದಯವಿಟ್ಟು ಈಗ ಹೋಗಿ ನೀವು ಯೂಟ್ಯೂಬ್ನಲ್ಲೂ ಕೂಡ ಸರ್ಚ್ ಮಾಡಿ ನೋಡ್ಬೋದು. ಅದರಲ್ಲಿ ಒಂದೇ ಒಂದು ಸಿಂಗಲ್ ಟೇಕ್ ಮುಖಾಂತರ ಇಡೀ ಒಂದು ಎಪಿಸೋಡನ್ನ ಬರೀ ಮಾತುಗಳ ಮುಖಾಂತರವೇ ಕಟ್ಟಾಕಿ ನಿಮ್ಮನ್ನೆಲ್ಲರನ್ನು ಕೂಡ ರಂಜಿಸಿರ್ತಕ್ಕಂಥ ವ್ಯಕ್ತಿ. ಆತನಿಗೆ ಅಭಿನಯ ಗೊತ್ತು, ಸೆನ್ಸ್ ಆಫ್ ಹ್ಯೂಮರ್ ಗೊತ್ತು, ಎಲ್ಲವೂ ಗೊತ್ತು. ಹಾಗಾಗಿ ಇವತ್ತೆಲ್ಲರನ್ನೂ ಕೂಡ ಇಷ್ಟಪಟ್ಟಿದ್ದಾನೆ. ಆ ಒಂದು ಕುತೂಹಲಕ್ಕೆ, ಸಹಜವಾದಂಥ ಕುತೂಹಲ. ಅನೇಕರು ಇಷ್ಟೊಂದು ಸ ಎಪಿಸೋಡ್ಗಳಲ್ಲಿ, ಇಷ್ಟೊಂದು ರಿಯಾಲಿಟಿ ಶೋಗಳಲ್ಲಿ ಗೆದ್ದಿರೋದ್ರಿಂದ, ರನ್ನರ್ ಅಪ್ ಆಗಿರೋದ್ರಿಂದ ಆತನ ಮನೆ ವೈಭವವಾಗಿದೆ ಅಂತ ತಾವೆಲ್ಲರೂ ಕೂಡ ಅಂದ್ಕೊಂಡಿರ್ತೀರಿ. ಆತ ಹುಟ್ಟು ಬಂದಿರೋದು ಕೂಡ ಬಡವನಾಗಿಯೇ, ಆತ ಬೆಳೀತಾ ಇರೋದು ಕೂಡ ಸಿಂಪಲ್ ಬಡವನಾಗಿಯೇ ಅನ್ನೋದಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಮನೆ ಇದು. ಪುಟ್ಟದಾಗಿ ಕಟ್ಟಿದ್ದಾರೆ.
ತಾನು ಬೆಳೆದಿರ್ತಕ್ಕಂಥ ಬಗೆಗೆ ಹೇಗಿರಬೇಕು ಹಾಗೆ ಈ ಮನೆಯು ಕೂಡ ಆಗಿದೆ. ಇನ್ನು ಮಂಡ್ಯ ಅಂದ ತಕ್ಷಣ ಮನೇಲಿ ಕುರಿಗಳಿರುತ್ತೆ, ಜೊತೆಗೆ ಹಸುಗಳಿರುತ್ತೆ. ನಿಮಗೆ ನಾನು ಆಗಲೇ ಆರಂಭದಲ್ಲೇ ಹೇಳ್ಬಿಟ್ಟಿದ್ದೀನಿ, ದೇಸಿತನ ಅನ್ನೋದು ಹೆಚ್ಚಾಗಿ ಕಂಡು ಬರುತ್ತೆ ಅಂತ. ಅವ್ರ ಮನೇಲಿ ಸಾಕಿರ್ತಕ್ಕಂಥ ಆಕಳುಗಳಿಗೆ ಈಗಲೂ ಕೂಡ ಸಹಿತ ಅವರ ತಂದೆಯವರು ಕುರಿಯನ್ನ ಮೇಯಿಸ್ಲಿಕ್ಕೆ ಹೊಲದ ಕಡೆ ಹೋಗಿದ್ದಾರೆ. ನಾನು ಅವರ ಅಡ್ರೆಸ್ ಅನ್ನು ಏನಾದ್ರೂ ಕೇಳೋ ಪ್ರಯತ್ನವನ್ನು ಕೂಡ ಮಾಡಿದೆ. ಆದ್ರೆ ನಿಮ್ಗೆಲ್ಲ ಹಳ್ಳಿ ಕಡೆ ಗೊತ್ತಿರುತ್ತೆ, ಒಂದು ಮೇವೆಲ್ಲಿ ಸಿಗುತ್ತಾ ಅಲ್ಲಿ ಏಕಾಏಕಿಯಾಗಿ ಹೋಗ್ತಾ ಇರ್ತಾರೆ. ನಂಬರ್ ಇಲ್ಲದ ಕಾರಣ ಅವ್ರು ಯಾವ ಜಾಗದಲ್ಲಿ ಇರ್ತಾರೆ ಏನು ಅಂತ ಗೊತ್ತಾಗೋದಿಲ್ಲ. ಇದು ಇವರ ಮನೆಯ ವರಾಂಡ ಆರಂಭದಲ್ಲಿ ಬರ್ತಾ ಇರ್ಬೇಕಾದ್ರೆ ಈ ರೀತಿಯಾಗಿದೆ. ನೇರವಾಗಿ ಗಿಲ್ಲಿ ಅವರ ಮನೆಯ ಒಳಗೆ ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈಗ ನೇರವಾಗಿ ಅವ್ರ ಪೇರೆಂಟ್ಸ್ಗಳನ್ನ ಮಾತನಾಡಿಸ್ಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕೆಂದ್ರೆ ಸ್ವಲ್ಪ ಕಾಂಟ್ರವರ್ಸಿ ಆಗಬಹುದು ಅನ್ನೋ ಕಾರಣಕ್ಕೆ. ಅವರ ತಾಯಿ ನಮ್ಮ ಮನೆಯ ಒಳಗೆ ಇದ್ದಾರೆ. ಅಂಥ ಸುಪುತ್ರನಿಗೆ, ಇಷ್ಟು ಜನರನ್ನ ರಂಜಿಸ್ತಾ ಇರ್ತಕ್ಕಂಥ ಸುಪುತ್ರನಿಗೆ ಜನ್ಮ ಕೊಟ್ಟಂತ ತಾಯಿ. ಕೆಲವೊಂದು ಇಶ್ಯೂಸ್ಗಳಿರೋದ್ರಿಂದ ನಾನು ನೇರವಾಗಿ ಅವ್ರನ್ನ ಮಾತನಾಡ್ಸ್ಲಿಕ್ಕೆ ಹೋಗೋದಿಲ್ಲ. ನೋಡಿ, ಅವರ ಮನೆ ನಿಮಗೆ ಆ ಮನೆಯ ಹಾಲಿಗೆ ಬಂದ್ರೆ ಸಿಂಪಲ್ ಆಗಿದೆ ಮನೆ. ಜೊತೆಗೆ ಮೂರು ಜನ ಮಕ್ಕಳು, ನಿಮ್ಗೆ ಗೊತ್ತಿರೋ ಹಾಗೆ ಅವರ ಫ್ಯಾಮಿಲಿಯ ಕುಟುಂಬದ ಪರಿಚಯ ಮಾಡ್ಕೊಡ್ಬೇಕು ಅಂದ್ರೆ ಮೂರು ಜನ ಮಕ್ಕಳು. ಅದರಲ್ಲಿ ಒಂದು ತಂಗಿ ಇದ್ದಾರೆ, ಜೊತೆಗೆ ಇನ್ನೊಬ್ಬ ಅಕ್ಕ ಅಕ್ಕ ಇದ್ದಾರೆ, ಜೊತೆಗೆ ತಮ್ಮ ತಮ್ಮ ಇದ್ದಾನೆ, ಜೊತೆಗೆ ನಟರಾಜ್ ಅಣ್ಣ, ಸಾರಿ ಅಣ್ಣ ನರೇಂದ್ರ ಅಲ್ವಾ, ನರೇಂದ್ರ ಅನ್ನೋ ಅಣ್ಣ ಇದ್ದಾರೆ, ಜೊತೆಗೆ ಗಿಲ್ಲಿ ನಟ, ಜೊತೆಗೆ ಅಕ್ಕ, ಮೂರ್ ಜನ ಮೂರ್ ಜನ ಮಕ್ಕಳು. ಜೊತೆಗೆ ಅದರಲ್ಲಿ ಈಗ ಇಡೀ ಕುಟುಂಬದ ಬಗ್ಗೆ ಮಾತನಾಡ್ಲಿಕ್ಕೆ ನೋಡಿ, ಅಲ್ಲಿಂದ ಬೆಂಗಳೂರಿನಿಂದ ಅನೇಕರು, ಜೊತೆಗೆ ಅನೇಕ ಸೆಲೆಬ್ರಿಟಿಗಳು ಕೂಡ ಈತನ ಕಡೆಗೆ ಒಲವು ಮೂಡ್ಲಿಕ್ಕೆ ಕಾರಣ ಅಂದ್ರೆ ಈತನ ಒಂದು ಸೆನ್ಸ್ ಆಫ್ ಹ್ಯೂಮರ್, ಜೊತೆಗೆ ಆ ಪ್ರೀತಿ, ಅಕ್ಕರೆ ಎಲ್ಲವೂ ಕೂಡ. ಸ್ನೇಹಿತರೆ ನೋಡಿ, ನೀನು ಆರಂಭದಲ್ಲಿ ಇವ್ರ ಮನೆಯ ಎದುರಿಗೆ ಒಂದು ದೊಡ್ಡ ವಾಲ್ ಕೂಡ ಇದೆ. ಇದು ಆ ನಿಮಗೆ ಮಾಧ್ಯಮಗಳ ಮುಖಾಂತರವೇ ಬಂದಂತ ಒಂದು ಡಿ ಕೆ ಡಿ ಎಲ್ ಬಂದಂತ ಒಂದು ಗಿಫ್ಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಡಿ ಕೆ ಡಿ ಅಲ್ಲಿ ಅವ್ರು ಮಿಡ್ಲಲ್ಲಿ ಎಂಟರ್ ಆಗ್ತಾರೆ, ಅನೇಕರನ್ನ ರಂಜಿಸ್ತಾರೆ. ನಿಮಗೆ ಪ್ರಾಪರ್ಟಿ ಕಾಮಿಡಿ ಅನ್ನೋದು ಗೊತ್ತಿರ್ಬೋದು. ಹಾಗಾಗಿ ಚಿತ್ರದುರ್ಗದ ಒಬ್ಬ ಹುಡುಗಿಯ ಜೊತೆಗೆ, ಗಗನ ಅನ್ನೋ ಹುಡುಗಿ ಜೊತೆಗೆ ಅವರು ಪೇರಾಗಿ ಆಕ್ಟ್ ಮಾಡಿ, ಜೊತೆಗೆ ಅಲ್ಲಿ ಡಿ ಕೆ ಡಿ ಎಲ್ ಅನೇಕರನ್ನ ಎಂಟರ್ಟೈನ್ ಮಾಡಿ, ಆ ಪ್ರಾಪರ್ಟಿ ಕಾಮಿಡಿ ನಿಮಗೆ ಗೊತ್ತಿರ್ಬೋದು, ಅನೇಕರಿಗೆ ಅದು ತುಂಬಾ ಕನೆಕ್ಟ್ ಆಗ್ತಾ ಇತ್ತು. ಕೆಲ ಕೆಲವೊಬ್ಬರಿಗೆ ಅದು ಓಕೆ ಅಷ್ಟೇನು ಒಂಥರ ಕ್ಲೇಶ ಅನ್ನೋ ಥರ ಅನಿಸ್ತಾ ಇತ್ತು. ಆದ್ರೂ ಕೂಡ ಆ ಒಂದು ಎಂಟರ್ಟೈನರ್ ಅನ್ನೋ ಕಾರಣಕ್ಕೆ ಈ ಥರದ ಒಂದು ವಾಲನ್ನು ಕೊಟ್ಟಿದ್ದಾರೆ. ಇನ್ನೂ ಜಾಸ್ತಿ ಎತ್ತರಕ್ಕೆ ಬೆಳಿ, ತುಂಬಾ ಒಳ್ಳೇದಾಗ್ಲಿ ಅಂತ ಒಂದಿಷ್ಟು ಜನರ ಸಹಿಗಳ ಮುಖಾಂತರವಾಗಿ ಗಗನ ಅವರು ಕೂಡ ಹೇಳಿರ್ತಕ್ಕಂಥ ಒಂದು ಲೈನ್ ಇದೆ, ಯಾವಾಗ್ಲೂ ನಗ್ತಾ ಎಲ್ಲರನ್ನೂ ನಗಿಸ್ತಾ ಇರು, ಮಿಸ್ you ಅನ್ನೋದು ಇದು ಗಗನ ಅವರು ಬರೆದಿರ್ತಕ್ಕಂಥ ಒಂದು ಸ್ಮೈಲಿ ಸಿಂಬಲ್ ಇದೆ. ಅವರ ಬರಹಗಳ ಕೈ ಬರಹ ಕೂಡ ಇದೆ. ಇನ್ನು ಅನುಶ್ರೀ ಅವರು ಸಹಿ ಹಾಕಿರ್ತಕ್ಕಂಥದ್ದು ಲವ್ you always Gilli ಅಂತ ಹೇಳಿ, ಆಲ್ the best Gilli ಅಣ್ಣ ಅನ್ನೋ ಒಂದು ಒಂದು ರೈಟಿಂಗ್ ಕೂಡ ಇದೆ. ಅನೇಕರು ಸಹಿ ಹಾಕಿದ್ದಾರೆ. ಅವ್ರವ್ರದ್ದೊಂದು ಸ್ಮಾರ್ಟ್ ಸಿಗ್ನೇಚರ್, ಸ್ಮಾಲ್ ಸಿಗ್ನೇಚರ್ ಇರುತ್ತಲ್ಲ, ಹಾಗಾಗಿ ಗೊತ್ತಾಗ್ತಾ ಇಲ್ಲ. ಗೊತ್ತಿರೋರ್ದನ್ನ ನಾನು ಹೇಳ್ಬೋದು. ಇನ್ನ ಸಂತು ಮಾಸ್ಟರ್ ಕೂಡ ಆಲ್ the best Gilli ಅನ್ನೋ ರೀತಿಯಾಗಿ ಅವರು ಕೂಡ ಹಾಕಿದ್ದಾರೆ. ಎಲ್ಲರೂ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟು, ಕೀಪ್ ಎಂಟರ್ಟೈನಿಂಗ್ ಅನ್ನೋ ರೀತಿಯಾಗಿ ಒಂದಿಷ್ಟು ಬರಗಳನ್ನ ಹಾಕಿದ್ರು. ನಾನು ಕಳೆದ ಬಾರಿ ಬಿಗ್ ಬಾಸ್ ಅಲ್ಲಿ ಇದೇ ಹನುಮಂತು ಅವರು ಸ್ಪರ್ಧೆ ಮಾಡಿದಾಗ ಅವ್ರ ಮನೆಗೂ ಕೂಡ ಹೋಗಿದ್ದೆ. ನನಗೆ ಅವ್ರ ಮನೆ ಮತ್ತು ಇವ್ರ ಮನೆ ಕಂಪ್ಯಾರಿಸನ್ ಮಾಡಿದಾಗ ನೋಡಿ, ಇಬ್ರು ಕೂಡ ಅದೇ ಎತ್ತರಕ್ಕೆ ಬೆಳೆದಂಥವ್ರು, ಅಪಾರ ಅಭಿಮಾನಿಗಳನ್ನು ಕೂಡ ಗಳಿಸ್ಕೊಂಡಿದ್ದಾರೆ. ಮನೆಯ ಸುತ್ತಮುತ್ತ ಈಗ ನಿಮಗೆ ರಾಶಿ ರಾಶಿ ಹಾರಗಳು ಸಿಗುತ್ತೆ. ಅದು ಆತ ಮಾಡಿರ್ತಕ್ಕಂಥ ಸಾಧನೆಯ ಪ್ರತೀಕವಾಗಿರ್ತಕ್ಕಂಥದ್ದು. ಹಾಗಾಗಿ ಆ ಹಾರಗಳು ನಿಮ್ಗೆ ಅದನ್ನ ಸಿಂಬಾಲಕ್ಕೆ ಕಾಣಿಸ್ತಾ ಇರೋದು. ಇದ್ರ ಜೊತೆಗೆ ಪಕ್ಕದಲ್ಲಿ ಇನ್ನೊಂದು ನಿಮಗೆ ಗಿಲ್ಲಿ ಅವರ ತದ್ರೂಪಿ, ಅವರ ಬ್ರದರ್ ಅಣ್ಣ ಸೇಮ್, ಅವರು ಕೂಡ ಮದುವೆ ಆಗಿದೆ. ಅವರ ಜೋಡಿಯ ಫೋಟೋವನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅವ್ರ ಫೇಸನ್ನ ನೋಡಿದ್ರೆ ನಿಮಗೆ ಸೇಮ್ ಗಿಲ್ಲಿ ಫೇಸೇ ನೋಡಿದಾಗ ಆಗುತ್ತೆ. ಇದು ಅವರ ಅಣ್ಣ, ಅಣ್ಣನ ಫೋಟೋ. ಜೊತೆಗೆ ಅವರ ಸಿಸ್ಟರ್ ಕೂಡ ಈಗ ಒಂದು ಪುಟ್ಟ ಮಗು ಇದೆ, ಹಾಗಾಗಿ ಮನೆಯಲ್ಲೇ ಇದ್ದಾರೆ. ಆ ಗಿಲ್ಲಿಯ ಒಂದು ನೇಚರ್ ಬಗ್ಗೆ ಅವ್ರ ತಾಯಿ, ಅವ್ರ ಸಿಸ್ಟರ್ ಎಲ್ಲರೂ ಕೂಡ ಹೇಳ್ತಾ ಇದ್ರು. ಚಿಕ್ಕ ವಯಸ್ಸಿನಿಂದ ಇದೇ ರೀತಿಯಾಗಿ ತುಂಟನಾಗೆ ಇದ್ದ, ಮನೇಲೇ ಇದ್ದ, I T ಐವರೆಗೂ ಓದ್ಕೊಳ್ತಾನೆ. ಅದಾದ ಮೇಲೆ ಬೆಂಗಳೂರಿನತ್ತ ಪಯಣವನ್ನು ಬೆಳೆಸ್ತಾನೆ. ಅಪಾರ ಕನಸುಗಳಿತ್ತು ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ. ಆರಂಭದಲ್ಲಿ ಆ ಗಿಲ್ಲಿ ನಟನ ಬದುಕು ಹೇಗಿತ್ತು ಅಂದ್ರೆ, ಪ್ರಾಪರ್ಟಿಗಳನ್ನು ಕೊಡೋ ವಿಷಯವಾಗಿ, ಅಂದ್ರೆ ಸಿನಿಮಾದಲ್ಲಿ ಒಂದಿಷ್ಟು ಪ್ರಾಪರ್ಟಿಗಳನ್ನೆಲ್ಲ ಎತ್ಕೊಡ್ತಾ ಇರ್ತಾರಲ್ಲ, ಅಲ್ಲಿ ಕೆಲಸ ಮಾಡ್ತಾ ಇದ್ದಂತೆ. ಅದಾದ ನಂತರ ನಲ್ಲಿ ಮೂಳೆ ಆತನಿಗೊಂದು ನೆಕ್ಸ್ಟ್ ಲೆವೆಲ್ ನೇಮನ್ನ ತಂದು ಕೊಡುತ್ತೆ. ಅದು ನಲ್ಲಿ ಮೂಳೆ ಒಂದು ಮೂರ್ನಾಲ್ಕು ಎಪಿಸೋಡ್ಗಳನ್ನ ನೋಡಿದ್ರೆ ನೀವು ಅದ್ಭುತವಾಗಿ ರಂಜಿಸಿರ್ತಕ್ಕಂಥದ್ದು ಎಲ್ಲವನ್ನು ಕೂಡ ಕಾಣಸಿಗುತ್ತೆ. ಇನ್ನು ಮೇಲೆ ಬಂದ್ರೆ ನಿಮಗೆ ಇಲ್ಲಿ ಆಕ್ಚುಲ್ ಆಗಿ ಇದೊಂದು ನಾನು ಹೇಳಲೇಬೇಕು, ಸಾರಿ. ನೋಡಿ, ಇದು ಭರ್ಜರಿ ಬ್ಯಾಚುಲರ್ಸ್ ರನ್ನರ್ ಅಪ್ ಆಗಿರ್ತಕ್ಕಂಥದ್ದು, ಫಸ್ಟ್ ರನ್ನರ್ ಅಪ್, ಅದರ ಒಂದು ಅವಾರ್ಡ್ ಕೂಡ ಮನೇಲಿ ಇಟ್ಟಿದ್ದಾರೆ ನೆನಪಿಗೋಸ್ಕರ. ಆತ ಎಷ್ಟೆಲ್ಲ ರಂಜಿಸಿದ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಯಾಗಿ ನಿಲ್ಲುತ್ತೆ. ಇದರ ಜೊತೆಗೆ ಕಾಮಿಡಿ ಕಿಲಾಡಿಗಳು ಫೋರ್, ಸೀಸನ್ ಫೋರ್, ಅದರಲ್ಲಿ ಕೂಡ ಫಸ್ಟ್ ರನ್ನರ್ ಅಪ್ ಗಿಲ್ಲಿ ನಟ ನಟರಾಜ್. ಗಿಲ್ಲಿ ಅನ್ನೋ ಹೆಸರು ಯಾಕೆ ಬಂತು ಅಂತ ನಾನು ಅವ್ರ ಮನೆಯವ್ರ ಹತ್ರ ಚರ್ಚೆ ಮಾಡ್ತಾ ಇದ್ದೆ. ನಮಗೂ ಕೂಡ ಕ್ಯೂರಿಯಸ್, ಅನೇಕರಿಗೆ ಬಹಳ ಜನಕ್ಕೆ ಗಿಲ್ಲಿ ಅಂತಾನೆ ಫಿಕ್ಸ್ ಆಗ್ಬಿಟ್ಟಿತ್ತು. ನಿಜಕ್ಕೂ ಅವರ ಆತನ ಹೆಸರು ನಟರಾಜ್ ಅನ್ನೋದೇ ಗೊತ್ತಿರ್ಲಿಕ್ಕಿಲ್ಲ. ಅವ್ರು ಹೇಳ್ತಾ ಇದ್ರು, ತುಂಬಾ ಸ್ವಲ್ಪ ಸಡಕ್ಲಾಗಿದ್ದಾನಲ್ಲ, ಅಲ್ಲಿ ಬೆಂಗಳೂರಿನಲ್ಲಿ ಇದ್ದಾಗ ಈ ಪ್ರಾಪರ್ಟಿ ಕೊಡೋ ಕೆಲಸವನ್ನೆಲ್ಲ ಮಾಡ್ತಾ ಇದ್ನಲ್ಲ, ಅಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಅವರು ಫ್ರೆಂಡ್ಸ್ಗಳೆಲ್ಲ ಪ್ರೀತಿಯಿಂದ ಇಟ್ಟಿರೋ ಹೆಸರು ತೆಳ್ಳಗಿದ್ದಾನೆ ಅನ್ನೋ ರೀತಿಯಾಗಿ ಗಿಲ್ಲಿ ಗಿಲ್ಲಿ ಅಂತ ಇಟ್ರಂತೆ. ಆ ಗಿಲ್ಲಿ ಇವತ್ತೊಂದು ಬ್ರ್ಯಾಂಡ್ ಆಗಿದೆ. ಹಾಗಾಗಿ ಬಿಗ್ ಬಾಸ್ನಲ್ಲಿ ಗೆಲ್ಲೋ ಕಂಟೆಸ್ಟೆಂಟೇ ಗಿಲ್ಲಿ ಅನ್ನೋ ರೀತಿಯಾಗಿ ಚರ್ಚೆ ಕೂಡ ಆಗ್ತಾ ಇದೆ. ಆದ್ರೂ ಒಂದ್ ಕಡೆ ಇರಲಿ, ಅದು ಪಕ್ಕಕ್ಕಿಟ್ಟು ಮಾತನಾಡ್ತಾ ಇದ್ದೀನಿ. ಜೀ ಕನ್ನಡ ಕುಟುಂಬ ಅವಾರ್ಡ್ಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ದಿದು best friend of the year non fiction male ಅನ್ನೋ ಒಂದು ಅವಾರ್ಡ್ ಕೂಡ ಬಂದಿದೆ.
ಸಖತ್ ವೆಯ್ಟ್ ಇದೆಯಪ್ಪ ಇದು. ಹ್ಮ್ ಚೆನ್ನಾಗಿದೆ. ಇದು ಜೀ ಕನ್ನಡದಿಂದ ಬಂದಿರೋದು. ಸೊ ಹಾಗಾಗಿ ಈ ಸರಿಯ ನಾನು ಬಿಗ್ ಬಾಸ್ ಅನ್ನು ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ಅನೇಕರು ಅಭಿಮಾನಿಗಳಿದ್ದೀರಿ, ಫ್ಯಾನ್ಸ್ಗಳಿದ್ದೀರಿ, ನಿರಂತರವಾಗಿ ನೋಡ್ತಾ ಇರ್ತೀರಿ. ಎಸ್ಪೆಷಲಿ ಹೆಚ್ಚು ಹೆಚ್ಚು ಓಟ್ ಬೀಳ್ತಾ ಇರೋದು ಗಿಲ್ಲಿಗೆ. ಜೊತೆಗೆ ಗಿಲ್ಲಿ ಮತ್ತೆ ಅಶ್ವಿನಿ ಈ ಒಂದು ಸೀಸನ್ನ ಫೈನಲ್ ಕಂಟೆಸ್ಟೆಂಟ್ ಆಗ್ತಾರೆ ಅನ್ನೋದಕ್ಕೆ ಕಾರಣ ಯಾಕೆಂದ್ರೆ ಅಷ್ಟು ಎಂಟರ್ಟೈನ್ ಮಾಡ್ತಿದ್ದಾರೆ ಅಂತ. ಇನ್ನು ಉಳಿದವರೆಲ್ಲರೂ ಕೂಡ ನ್ಯೂಟ್ರಲ್ ಆಗಿದ್ದಾರೆ. ಮೊನ್ನೆ ಸುದೀಪ್ ಅವ್ರು ಹೇಳಿದಾಗಲೂ ಕೂಡ ಹೆಚ್ಚು ಬದುಕ್ತಾ ಇರೋದು, ಜೀವಿಸ್ತಾ ಇರೋದು ನೋಡಿ, ಒಂದು ಶೋ ಅಂತ ಅಂದಾಗ ಅಲ್ಲಿ ಹೆಚ್ಚು ಜೀವಿಸ್ತಾ ಇರೋದೇ ಗಿಲ್ಲಿ. ಹಾಗಾಗಿ ಗಿಲ್ಲಿ ಫೈನಲ್ ಕಂಟೆಸ್ಟೆಂಟ್, ಆತನೇ ಗೆಲ್ಲಬಹುದು ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾರೆ. ನೋಡ, ಗೊತ್ತು ನಿಮ್ ನೀವು ನೋಡ್ತಾ ಇದ್ರಿ ವೀಕ್ಷಕರು, ನಿಮ್ಗೆ ಅನ್ಸುತ್ತೆ ಅಂತ. ನೋಡಿ, ಇದು ಅವ್ರ ಮನೆ. ಇನ್ನು ಮೇಲ್ಭಾಗದಲ್ಲಿ ಎಲ್ಲವನ್ನು ಕೂಡ ಪ್ಲೇಸ್ ಮಾಡಿದ್ದಾರೆ. ಮಯೂರ ಇಂಟರ್ನ್ಯಾಷನಲ್ ಸ್ಕೂಲಿಂದ ಅವಾರ್ಡ್ ಬಂದಿದೆ, ಗೆಸ್ಟ್ ಆಫ್ ಆನರ್ ಅಂತ ಯಾವುದೋ ಒಂದು ಫಂಕ್ಷನ್ದು, ಜೊತೆಗೆ ನಿಮಗೆ ಮೊಮೆಂಟೋ ಒಂದು ಬಂದಿರೋದು ಯಾವುದೋ ಒಂದು ಸಿರಿಗಂಧ ಅನ್ನೋ ಒಂದು ಸಂಸ್ಥೆ ಕಡೆಯಿಂದ. ಆ ಥರದ ಅನೇಕ ಸಂಸ್ಥೆಗಳು ಗೆಸ್ಟ್ ಆಗಿ ಕರೆಸ್ತಾ ಇದ್ದಾರೆ ಅವ್ರನ್ನ. ಇನ್ನು non stop entertainment app launch ಕಾರ್ಯಕ್ರಮದಲ್ಲೂ ಕೂಡ ಒಂದು ನೆನಪಿನ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಇನ್ನ ದರ್ಶನ್ ದರ್ಶನ್ ಜೊತೆಗೇನು ಒಂದು ಫೋಟೋ, ಅದು ಕೂಡ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಗಿಫ್ಟ್ ಆಗಿ ಬಂದಿರ್ಬೋದು. ಮನೆ ನೋಡಿದ್ರೆ ನಿಮ್ಗೆ ಹಂಚಿನ ಮನೆ. ಮೂಲತಃ ನಾವು ಕೂಡ ಹಂಚಿನ ಮನೆಯಲ್ಲೇ ಬೆಳೆದು ಬಂದಿರೋದಾಗಿದ್ರೆ ಈ ಥರದ ಮನೆಗಳು ತಂಪಾದ ವಾತಾವರಣ. ಗಿಲ್ಲಿ ಅರಮನೆ ಕಟ್ಟಿದಾನೆ ಅಂತ ಯಾರಾದ್ರೂ ಅನ್ಕೊಂಡಿದ್ರೆ ಅನೇಕರು ಗಿಲ್ಲಿ ಮನೆ ಹೇಗಿರ್ಬೋದು ಅನ್ನೋ ಕುತೂಹಲ ಸಹಜವಾಗಿರುತ್ತೆ. ಯಾಕೆಂದ್ರೆ ಇಷ್ಟೆಲ್ಲ ಸೀಸನ್ ಗೆದ್ಬಿಟ್ಟಿದಾರಲ್ಲ, ಹಾಗಾಗಿ ಒಂದ್ ಕಂಫರ್ಟಬಲ್ ಆಗಿ ಇನ್ನೊಂದು ದೊಡ್ಡ ಮನೆ ಕಟ್ಕೊಂಡ್ಬಿಟ್ಟಿರ್ಬೋದು ಅಂತ ಅಂದ್ಕೊಳ್ತೀರಿ. ಮನೆಯ ಮುಂದೆ ಒಂದು ಕಾರ್ ಇದೆ, ಅದು ಕೂಡ ಲೋನಲ್ಲಿ ತೆಗೆದುಕೊಂಡಿರೋದಂತೆ. ನಿಮಗೆ ರಿಯಾಲಿಟಿ ಶೋಗಳಲ್ಲಿ ಲಕ್ಷ ಲಕ್ಷ ಬಂದ್ಬಿಡುತ್ತೆ ಅಂತ ಬಹಳ ಜನ ಭಾವಿಸಿರ್ತೀರಿ. ಕಲಾವಿದರ ಬದುಕು ಹೇಗಿರುತ್ತೆ ಅನ್ನೋದು ತೆರೆಮರೆಯಲ್ಲಿ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ. ಅಲ್ಲಿ ಬಂದ ತಕ್ಷಣ ಕೋಟಿ ಕೋಟಿ ಸಂಪಾದಿಸ್ಬಿಡ್ತಾರೆ ಅಂತಲ್ಲ, ಕೋಟಿ ಕೋಟಿ ಸಂಪಾದಿಸೋರೆಲ್ಲರೂ ಬೇರೆಯವ್ರು. ಇನ್ನು ಕಲಾವಿದರಿಗೆ ಮೇನ್ ಸ್ಟ್ರೀಮ್ನಲ್ಲಿ ಇರ್ತಾರಲ್ಲ ಅವ್ರು ಮಾತ್ರ ಆಗಿರ್ತಾರೆ. ಓಕೆ, ಬೆಳೆದ್ರೆ ಯಾಕೆ ಬಡವ್ರು ಬೆಳಿಬಾರ್ದ? ನಾವು ಹಾಗೆ ಅನ್ಕೋಣ, ಯಾಕೆ ಬಡವ್ರು ಯಾಕೆ ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡಬಾರ್ದ? ಗಿಲ್ಲಿ ಕೂಡ ಹಾಗೆ ಸಂಪಾದನೆ ಮಾಡ್ಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ಜೊತೆಗೆ ಶರಣ್ ಜೊತೆಗಿರೋ ಒಂದು ಫೋಟೋ ಇದೆ. ಇನ್ನು ಹಿರಿಯೂರು ಕನ್ನಡಿಗರ ಉತ್ಸವ ಅನ್ನೋ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು ಮೊಮೆಂಟೋ ಬಂದಿದೆ. ಇನ್ನು ಅನೇಕ ನೆನಪಿನ ಕಾಣಿಕೆಗಳಿವೆಲ್ಲವೂ ಕೂಡ ಇದೆ ಅವರ ಮನೆ. ಇನ್ನು ದೊಡ್ಡ ದೊಡ್ಡ ಹಾರಗಳು ಕಾರ್ಯಕ್ರಮಗಳಿಗೆ ಹೋದಾಗ ಸಹಜವಾಗಿ ಬರುತ್ತೆ. ಇನ್ನು ಮನೆಯ ಮುಂದೆ ನಿಮಗೆ ಇದನ್ನು ಹೇಳಬಾರ್ದು, ಆದ್ರೂ ಒಂದು ಪುಟ್ಟದಾದಂಥ ಒಂದು ಟಿ ವಿ ಇದೆ. ಪ್ರತಿನಿತ್ಯ ಮಿಸ್ ಮಾಡದೆ ನಾವು ಶೋ ಅನ್ನ ನೋಡ್ತೀವಿ ಅಂತ ಅವ್ರ ಸಿಸ್ಟರ್ ಹೇಳ್ತಾ ಇದ್ರು. ಗಿಲ್ಲಿ ಬಗ್ಗೆ ಅವನು ಆರಂಭದಲ್ಲಿ I T I ಮಾಡಿದ ತಕ್ಷಣ I T I result ಕೂಡ ನೋಡ್ಲಿಲ್ಲ, ಊರ್ ಬಿಟ್ಟು ಹೋಗ್ಬಿಟ್ಟ. ಅದಾದ್ಮೇಲೆ ಆವಾಗ ಇವಾಗ ಅಪರೂಪಕ್ಕೆ ಬರ್ತಿದ್ದ. ಯಾವಾಗ ಟಿ ವಿದಲ್ಲಿ ಆತನ ಹೆಸರು ಕೇಳಲಿಕ್ಕೆ ಸ್ಟಾರ್ಟ್ ಆಯ್ತು ಆವಾಗ ಅವನಿಗೆ ಸ್ವಲ್ಪ ತೃಪ್ತಿ ಆಯ್ತು. ಅದಾದ್ಮೇಲೆ ಕಂಟಿನ್ಯೂ ಕುಟುಂಬದವ್ರ ಜೊತೆ ಒಡನಾಟ ಇದೆ ಅನ್ನೋದು. ಇನ್ನ ಆರಂಭದಲ್ಲಿ ಇದ್ದಂಥ ಟಿ ವಿ ಇರ್ಬೋದು ಇದು. I think ಈ ದೊಡ್ಡ ಟಿ ವಿ ಬರೋದಕ್ಕಿಂತ ಮುಂಚೆ ಇದ್ದಂಥ ಟಿ ವಿ ಇದು ಅವರ ಮನೆ. ಇಲ್ಲಿ ಮಧ್ಯೆ ಮಿಡ್ಲಲ್ಲಿ ಒಂದು ಸೋಫಾ ಬಿಟ್ರೆ ಅವರ ಸಿಸ್ಟರ್ ಡಿಲಿವರಿ ಆಗಿರೋದ್ರಿಂದ ಒಂದು ವರ್ಷ ಇನ್ನು ಒಂಬತ್ತು ತಿಂಗಳು ಕೂಸು, ಹಾಗಾಗಿ ಅವರಿಗೋಸ್ಕರ ಮಾಡ್ಕೊಂಡಿರ್ತಕ್ಕಂಥ ಒಂದು ಪುಟ್ಟ ಜಾಗ. ಆ ಮಗುನು ಕೂಡ ಚೆನ್ನಾಗಿ ಬೆಳೀಲಿ, ಗಿಲ್ಲಿ ಹಂಗೆ ಇನ್ನಷ್ಟು ಎಂಟರ್ಟೈನ್ ಮಾಡಲಿ ಅಂತ ನಾನು ವಿಶ್ ಮಾಡ್ತೀನಿ. ಇನ್ನು ಅವ್ರ ಮನೆ ಒಳಗೆ ಇರ್ತಕ್ಕಂಥ ಜಾಗ ಇದೊಂದು ಒಂದು ಎರಡೇ ರೂಮ್ ಅಷ್ಟೇ ನಿಮಗೆ.
ಹೊರಗೆ ಒಂದು ವರಾಂಡ ಬಿಟ್ರೆ ನೆಕ್ಸ್ಟ್ ಒಂದು ಹಾಲ್ ಸಿಗುತ್ತೆ, ಅದ್ರ ಒಳಗೆ ಒಂದು ಪುಟ್ ರೂಮ್. ಎಲ್ಲ ಈ ಥರದ್ದು ಮರಗಳ ತೊಲೆಗಳು ಇರ್ತಕ್ಕಂಥ ಮನೆ. ಆ, ಇದು ಅನೇಕರಿಗೆ ವಿಶೇಷ ಅಲ್ಲದೆ ಇರ್ಬೋದು, ಆದ್ರೂ ಒಂದು ಸಹಜವಾದಂಥ ಕುತೂಹಲಕ್ಕೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನ ಈ ಮಂಡ್ಯ ಮಳ ಮಳವಳ್ಳಿ ಭಾಗದಲ್ಲಿ ನಿಮಗೆ ಬನ್ನೂರ್ ಕುರಿ ಅಂತ ಕಾಣ್ಸಿಗುತ್ತೆ ನೋಡಿ, ಎಷ್ಟು ಕ್ಯೂಟ್ ಆಗಿದಾವೆ. ಇಲ್ಲಿಗೆ ಬಂದಾಗೆಲ್ಲ ಗಿಲ್ಲಿ ನಟ ಇದ್ರ ಜೊತೆ ಆಟ ಆಡ್ತಾ ಇರ್ತಾರಂತೆ. ಹ್ಮ್, ಒಂದು ನಾಲ್ಕೈದು ಕುರಿಗಳಿದಾವೆ. ಇದನ್ನು ಗೇಟ್ ಓಪನ್ ಮಾಡ್ಬಿಟ್ರೆ ಈ ಕಡೆ ಓಡ್ ಬಂದ್ಬಿಡ್ತವೆ. ಅದಕ್ಕೆ ನಾನು ಅವನ್ನ ಡಿಸ್ಟರ್ಬ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವೆಲ್ಲವೂ ಕೂಡ ಇದು ಬನ್ನೂರ್ ಕುರಿ ಅಂತ ಹೇಳಿ ಕರಿತೀವಿ. ನಿಮ್ಗೆಲ್ರಿಗೂ ಕೂಡ ಇದನ್ನ ನಮ್ಮ ಭಾಗದಲ್ಲಿ ನಿಮಗೆ ದಕ್ಷಿಣ ಕರ್ನಾಟಕ ಮತ್ತೆ ಮಧ್ಯ ಕರ್ನಾಟಕ, ಬೆಂಗಳೂರು ಭಾಗದವ್ರು ಇದನ್ನ ಪ್ರೀತಿಗಾಗಿ ಸಾಕ್ತಾರೆ ನೋಡಿ. ಅಷ್ಟು ಕ್ಯೂಟ್ ಆಗಿದಾವೆಲ್ಲ, ಫಾರಿನ್ ಕುರಿಗಳ ತರ ಇದಾವೆ. ಇವನ್ನ ಬನ್ನೂರ್ ಕುರಿ ಅಂತ ಕರಿತೀವಿ. ಗೊತ್ತಿಲ್ದವ್ರವ್ರಿಗೆ ಮಂಡ್ಯದವರು ನಮ್ಮನ್ನ ಈ ವಿಶೇಷವಾಗಿ ಬನ್ನೂರ್ ಕುರಿ ತೋರ್ಸೋದ್ ನೋಡಿದ್ರೆ ನಮ್ಮನ್ನೇ ಆಡ್ಕೊಂಡ್ಬಿಡ್ತಾರೆ, ಯಾಕೆಂದ್ರೆ ಗೊತ್ತು ಹೋಗಯ್ಯ ಅಂತ. ಇರ್ಲಿ, ನಿಮ್ಮ ಗೊತ್ತಿಲ್ದೇ ಇರೋರು ನಾಲೆಡ್ಜ್ ಪರ್ಪಸ್ ಹೇಳ್ತಾ ಇರೋದು ನಾನು. ಇದು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಭಾಗದ ಗಿಲ್ಲಿ ನಟನಿಗೆ ಸನ್ಮಾನ ಮಾಡಿರ್ತಕ್ಕಂಥ ಒಂದು ಪೋಸ್ಟರ್. ಇನ್ನು ಬಿಟ್ರೆ ಎಲ್ಲ ಸಿಂಪಲ್, ಒಬ್ಬ ಮಧ್ಯವರ್ಗದ ಮನೆ ಹೇಗಿರುತ್ತೋ ಹಾಗೆ ಗಿಲ್ಲಿ ನಟನ ಮನೆಯು ಕೂಡ ಇದೆ ಇದೆ ಇನ್ನು ಆರಂಭದಲ್ಲಿ ನಾನು ಅವರ ಮನೆಯ ಫ್ರಂಟಲ್ಲಿ ಇಟ್ಕೊಂಡು ಆ ಕೇರಿ ಮುಂಭಾಗದನ್ನೆಲ್ಲ ನಾನು ತೋರಿಸಿದ್ದೀನಿ. ನಿಮ್ಮ ಕುತೂಹಲಕ್ಕೆ ಗಿಲ್ಲಿ ನಟನ ಮನೆಯ ಮೇಲಿಂದ ಅವ್ರ ಊರು ಹೇಗೆ ಕಾಣುತ್ತೆ ಅನ್ನೋದನ್ನು ಕೂಡ ಹಂಗೆ ಸುಮ್ಮನೆ ಒಂದು ಪ್ಯಾನ್ ಮಾಡಿ ತೋರಿಸ್ಬೋದು. ಯಾಕೆಂದ್ರೆ ಹಳ್ಳಿ ಎಲ್ರಿಗೂ ಕೂಡ, ಅನೇಕರಿಗೆ ಹಳ್ಳಿ ಅಂದ್ರೆ ತುಂಬಾ ಇಷ್ಟ. ಹಳ್ಳಿ ಬದುಕನ್ನು ಬಹಳ ಜನ ಮಿಸ್ ಮಾಡ್ಕೊಂತಾರೆ. ಪಟ್ಟಣಕ್ಕೆ ಬಂದವ್ರಿಗಂತೂ ನೀವು ಕೇಳಲೇಬೇಕಾ. ಇದು ಅವ್ರ ಮನೆಯ ಮೇಲ್ಭಾಗದಲ್ಲಿ ನಿಂತ್ಕೊಂಡ್ರೆ ಹೇಗೆ ಕಾಣುತ್ತೆ ಅನ್ನೋದು ಒಂದು ಜಸ್ಟ್ ನಿಮಗೆ ವ್ಯೂ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡೋಣ, ಸಾಧ್ಯವಾದ್ರೆ ಗಿಲ್ಲಿ ನಟ ಓದಿರ್ತಕ್ಕಂಥ ಸ್ಕೂಲಿಗೆ ಹೋಗೋಣ, ನಾವು ಟೀಚರ್ಸ್ಗಳನ್ನು ಮಾತಾಡ್ಸೋಣ, ಆ, ಊರಿನ ಜನರು ಯಾರನ್ನಾದ್ರೂ ಒಂದಿಷ್ಟು ಕೆಲವ್ರನ್ನ ಮಾತಾಡ್ಸೋ ಪ್ರಯತ್ನವನ್ನ ಮಾಡೋಣ.
ಅಲ್ಲಿ ಏನಾದ್ರು ಮಾತಾಡೋಣ.